ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಚಾಕ್ಲೇಟ್ ಕಲರು ಮಾರುತಿ ಸುಜುಕಿ ರಿಟ್ಜ್ car ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಕಳಿಸಿದ್ದೀನಿ.
VXI ವೇರಿಯಂಟಾ?
ಹೌದು sir, VXI petrol variant.
Okay, ಏನೈತ್ರಿ sir ಮಾಡಲು?
ಸರ್, 2009.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಓನರು ಮೂರನೇ ಓನರ್ ಸರ್.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
Sir, 66,000, showroom history sir.
66,000 kilometre ಓಡಿರೋದು genuine running showroom record ಐತ್ರಿ?
ಹೌದು ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದು ಟೈರು?
ಸರ್, ನಾಲ್ಕು 80-85% ಟೈರ್ಸ್ ಐತೆ.
ಓಕೆ.
ಹೊಸಾದು ಹಾಕ್ಸಿ ಒಂದು 6 ತಿಂಗಳೇನಾಗಿದೆ. 80-85% ಐತೆ ಅಂತ ಇಟ್ಕೊಳ್ಳಿ.
85% ತನಕ ಟೈರ್ ಐತ್ರಿ?
ಹಾಂ.
ಇಂಜನ್ ಕಂಡೀಷನ್ ಆಗಿರ್ಬೋದು ಸರ್, ಗಾಡಿ ಬಾಡಿ?
ಸ್ಟೆಪ್ನಿದು ಸ್ವಲ್ಪ ಕಮ್ಮಿ ಐತೆ. ಇಂಜಿನ್ನು, ಸಸ್ಪೆಷನ್ನು ಎಲ್ಲ ಸೂಪರ್ ಐತೆ ಸರ್.
ಓಕೆ, ಏನು ಗಾಡಿ ಗಾಡಿ ತೊಗೊಂಡ್ರಿಗೆ ಏನು ತೊಂದರೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು.
100% ಐತೆ. ಏನು ಒಂದು ರೂಪಾಯಿನೂ ಖರ್ಚು ಮಾಡೋಂಗಿಲ್ಲ ಸರ್, ತುಂಬ ಚೆನ್ನಾಗೈತೆ.
ಓಕೆ.
ಒರ್ಜಿನಲ್ ಪೇಂಟಲ್ಲಿ ಐತೆ ಗಾಡಿ. ಎಲ್ಲೂ ಕೂಡ ಪೇಂಟ್ ಆಗಿಲ್ಲ.
ಓಕೆ.
ಹಾಂ, ಏನು ಒಂದು ಡೆಂಟು, ಒಂದು ಸ್ಕ್ರಾಚ್ ಏನೂ ಕೂಡ ಇಲ್ಲ.
ಇವಾಗ ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ ಐತ್ರಿ?
Sealed engine, sealed engine.
ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ ಇಂಜನು?
ಇಲ್ಲ sir, petrol Vehicle sir, ಎಲ್ಲಿ ಬಂದುಬಿಡುತ್ತೆ?
okay.
1 ಲಕ್ಷ 1.5 ಲಕ್ಷ ಹೊಡೆದ್ರೂ ಪೆಟ್ರೋಲ್ ಕೆಲಸ ಬರೋಲ್ಲ.
ಹ್ಞೂ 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 ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ವಾ?
ಏನೂ ಆಗಿಲ್ಲ. ಏನು ರಿಪ್ಲೇಸ್ಮೆಂಟ್ ಏನಿಲ್ಲ ಸರ್, ಏನು ರಿಪ್ಲೇಸ್ಮೆಂಟ್ ಏನಿಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ.
ಏನು ಬರುತ್ತೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಸರ್, 16 ಬರುತ್ತೆ ಸರ್.
16 ತನಕ ಬರ್ತೈತೆ ರೀ?
16, 17 ಬರುತ್ತೆ.
ಓಕೆ, ಗಾಡಿ ಒಳಗಡೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫ್ಯೂಚರ್ಸ್ ಏನೇನು ಐತ್ರಿ ಸರ್?
ಸರ್, ಫೀಚರ್ಸ್ಗೆ ನೋಡೋಕೆ ಹೋಗಿದ್ರೆ AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ. ಸೆಂಟರ್ ಲಾಕ್ ಐತೆ. 16 ಸೈಜ್ದು ಲೋ ಪ್ರೊಫೈಲ್ದು ಮ್ಯಾಗ್ ವೀಲ್ ಐತೆ.
ಹ್ಞೂ ಹ್ಞೂ ಹ್ಞೂ
ಲೋ ಪ್ರೊಫೈಲ್ ಟೈರ್ಸ್ ಐತೆ ಗಾಡಿಯಲ್ಲಿ.
ಹಾಂ ರೀ.
12 ಇಂಚು ಆ್ಯಂಡ್ರಾಯ್ಡ್ ಸಿಸ್ಟಮ್ ಐತೆ. ಒಳ್ಳೆಯದು HDದು.
ಓಕೆ, ಈ ಥರ ಫ್ಯೂಚರ್ಸ್ ಐತ್ರಿ ಒಳಗಡೆ ಇಂಟೀರಿಯರು.
ಹ್ಞೂ.
Power steering, power window, AC work, music system ಎಲ್ಲ ಕೂಡ ಹಾಕ್ಸಿದ್ರೆ ಮತ್ತು ಟೈರ್ ಕೂಡ ಮ್ಯಾಗ್ ವೀಲ್ ಐತ್ರಿ ಟೈರ್ಗೆ, ಹೌದಾ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 20-30 ಗಂಟ ಐತೆ. ಇನ್ಶೂರೆನ್ಸು 5 ತಿಂಗಳೈತೆ ಇನ್ನು.
ಓಕೆ, ಇನ್ಶೂರೆನ್ಸ್ ಬಂದ್ಬಿಟ್ಟು 5 ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ?
ಹ್ಞೂ.
ಓಕೆ, ಇನ್ನು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ₹2,55,000 ಕೋಟ್ ಮಾಡ್ತಾಯಿದ್ದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ಲು ₹2,35,000 ಕೊಡ್ತೀವಿ ಸರ್. ಫಿಕ್ಸ್ ಪ್ರೈಸ್ ಅದು.
ಓಕೆ, ಮಾಡಲ್ ಬಂದುಬಿಟ್ಟು 2009 ಮಾಡಲು, ತಾವು ಓನರ್ ಎಷ್ಟು ಅಂದ್ರಿ?
Third owner sir.
Okay, ಗಾಡಿ ತೊಗೊಳೋರು 400 ಆಗ್ತಾರೆ. 2,55,000 ರೇಟ್ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವ್ರಿಗೆ 2,35,000ಕ್ಕೆ ಗಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹ್ಞೂ ಹ್ಞೂ.
ಓಕೆ, ಇದು ಫಿಕ್ಸ್ ರೇಟು ಫೈನಲ್ ರೇಟ್ ಆಗುತ್ತೆ. ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ 2.35ರಲ್ಲಿ?
ಇಲ್ಲ ಸರ್, ಅದೇ fix price sir.
Fix rate ಆಗುತ್ತೆ.
ಹೌದು ಸರ್.
ಓಕೆ, ಅಂದ್ರೆ ನಮ್ಮ ಕಡೆಯಿಂದ ಬಂದರೆ ಸರ್ ಇನ್ನೊಂದು 2-3 ಸಾವಿರ ರೂಪಾಯಿನೂ ದೂರಿಂದ ಬಂದಿರ್ತಾರಲ್ಲ, ಏನು ಡಿಸ್ಕೌಂಟ್ ಮಾಡಿಕೊಡ್ತೀರಾ?
ಮಾಡೋಣ ಸರ್, ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ. ಆಯಿತು ಸರ್, ಬಿಟ್ಕೊಡೋಣ ಸರ್, ಬನ್ನಿ ಸರ್.
ಓಕೆ ಸರ್, ಗಾಡಿ ಅಂತೂ ಲೊಕೇಶನ್ ರೀ?
Sir, Mysuru Sathagalli bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹ್ಞೂ ಸರ್, ಇದೇನೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ ಸರ್. ನಮ್ಮ ಕಡೆಯಿಂದ ಬಂದವರಿಗೆ ಫಿಕ್ಸ್ ರೇಟ್ ತಗೊಬೇಡಿ, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ಸರ್.
ಸರಿ ಸರ್, ಆಯಿತು sir.
Okay, thank you sir.